ಅಮಾಯಕ ಪ್ರವಾಸಿಗರನ್ನ ಕೊಂದ ಉಗ್ರರಿಗೆ ನಮ್ಮ ದೇಶದ ಸೈನಿಕರು ತಕ್ಕ ಉತ್ತರ ನೀಡಿದ್ದಾರೆ. ಈ ಮೂಲಕ ಪ್ರಪಂಚಕ್ಕೆ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನಿನಕೊಪ್ಪ ಹೇಳಿದರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ನಂತರ ದೇಶದ ಸೈನಿಕರ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ನವಲಗುಂದದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂಥ ಕ್ಲಿಷ್ಟಕರ ಸಂದರ್ಭದಲ್ಲಿ ರಾಷ್ಟ್ರದ ರಕ್ಷಣೆಗೆ ನಿಂತವರು ಸೈನಿಕರು, ಅವರಿಗೆ ಗೌರವ ಸಲ್ಲಿಸೋಣ. ಈ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನ ಮಾಡಿ ಅವರಿಗೆ ಅಭಿನಂದಿಸುತ್ತೇವೆ ಎಂದು ಹೇಳಿದರು. ಈಗಾಗಿರುವ ಸ್ಥಿತಿಯನ್ನ ಪಾಕಿಸ್ತಾನ ಅರ್ಥ ಮಾಡಿಕೊಳ್ಳದಿದ್ರೆ ಭಾರತ ಯಾವುದಕ್ಕೂ ಕಡಿಮೆ ಇಲ್ಲ ಎಂಬುದನ್ನು ಮತ್ತೊಮ್ಮೆ ತೋರಿಸಬೇಕಾಗುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ದೇಶದ ಅಭಿವೃದ್ಧಿಯ ಸಂಕಲ್ಪಕ್ಕೆ ಪೂರಕವಾಗಿ ಸೈನಿಕರು ಕೆಲಸ ಮಾಡಿದ್ದಾರೆ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನಿನಕೊಪ್ಪ ತಿಳಿಸಿದರು. ನವಲಗುಂದ ಪಟ್ಟಣದಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣದೊಂದಿಗೆ ತಿರಂಗ ಯಾತ್ರೆಯಲ್ಲಿ ಸೈನಿಕರು, ಮಾಜಿ ಸೈನಿಕರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಬೃಹತ್ ರಾಷ್ಟ್ರಧ್ವಜವನ್ನ ಹಿಡಿದು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಮೆರವಣಿಗೆಯಲ್ಲಿ ಸಾಗಿದ್ರು. ನಿಂಗಪ್ಪ ಸುತಗಟ್ಟಿ, ಗಂಗಪ್ಪ ಮನಮಿ, ಷಣ್ಮುಖ್ ಗುರಿಕಾರ್, ಸುರೇಶ್ ಗಾಣಿಗೇರ್, ರಾಜಶೇಖರ್ ಕಂಪ್ಲಿ, ಶರಣಪ್ಪಗೌಡ ದಾನಪ್ಪಗೌಡರ್, ಶಂಕರ್ ತೋಟದ್, ಶ್ರೀಶೈಲ್ ಮುಲಿಮನಿ, ಪ್ರಕಾಶ್ ಅಂಗಡಿ, ಅಣ್ಣಪ್ಪ ಬಾಗಿ, ಸುಭಾಷ್ ಚಂದ್ರ ಗೌಡ ಪಾಟೀಲ್, ಸಿದ್ದನಗೌಡ ಪಾಟೀಲ್, ಶಂಭು ಮೆಣಸಿನಕಾಯಿ, ಸಾಯಿಬಾಬಾ ಆನೆಗುಂದಿ, ಮಲ್ಲಿಕಾರ್ಜುನ್ ಸಂಗನಗೌಡರ್, ಶಿವು ಹೊಸಳ್ಳಿ, ಮಂಜುನಾಥ್ ಗಡಿಯಣ್ಣವರ್, ಆನಂದ್ ಚವಡಿ, ಅರುಣ್ ಕುಮಾರ್ ಮೆಣಸಿನಕಾಯಿ, ಮಂಜು ಗಣಿ, ಬಸವರಾಜ್ ಕಾತರ್ಕಿ, ಮುತ್ತು ಕೊಳ್ಳಿ, ರೋಹಿತ್ ಮತ್ತಿಹಳ್ಳಿ, ಸೋಮು ಪಟ್ಟಣಶೆಟ್ಟಿ, ಶಂಕರಗೌಡ ರಾಯನಗೌಡರ್, ಮುತ್ತು ಚಾಕಲಬ್ಬಿ, ಮೃತ್ಯುಂಜಯ ದಿಂಡಿ, ಗಿರೀಶ್ ಲಕ್ಕುಂಡಿ, ದುಂಡಪ್ಪ ಶೆಟ್ಟರ್, ಮಲ್ಲಿಕಾರ್ಜುನ್ ಮುಗುಳಿ, ಶರಣು ಹಕ್ಕರ್ಕಿ, ಅಭಿನಂದನ್ ಜೈನರ್, ದೇವರಾಜ್ ಕರಿಯಪ್ಪನವರ್, ರಾಜಗೌಡ ಪಾಟೀಲ್, ವೀರೇಶ್ ಅಂಗಡಿ, ಶ್ರೀನಿವಾಸ್ ಮಾವಿನಕಾಯಿ, ಮಲ್ಲಿಕಾರ್ಜುನ್ ಹುಲಿ, ದುರ್ಗಪ್ಪ ಬೆಳವಟಗಿ, ಕೃಷ್ಣ ಮಾದರ್, ಕಲ್ಲಪ್ಪ ಮಾದರ್, ಯಲ್ಲಪ್ಪ ದುಂದೂರ್, ಜಯಪ್ರಕಾಶ್ ಬದಾಮಿ ಸೇರಿದಂತೆ ಹಲವರು ಭಾಗವಹಿಸಿದರು.